ಯಾವುದೇ ರೀತಿಯ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ಏನು ಗೃಹ ಲಕ್ಷ್ಮಿ ಆಗಿರಲಿ, ಗೃಹ ಜ್ಯೋತಿ ಆಗಿರಲಿ, ಅನ್ನಭಾಗ್ಯ ಆಗಿರಲಿ, ಅಥವಾ ನಮ್ಮ ಶಕ್ತಿ ಕಾರ್ಯಕ್ರಮ ಆಗಲಿ, ಯುವ ನಿಧಿ, ಇವು ಐದು ನಮ್ಮ ಗ್ಯಾರಂಟಿಗಳಿವೆ. ಐದು ಗ್ಯಾರಂಟಿಗಳು ಅದು ಜನರಿಗೆ ಮುಟ್ಟಿಸ್ತಕ್ಕಂಥದ್ದು ಸರ್ಕಾರದ ಒಂದು ಕರ್ತವ್ಯ ಇದೆ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಚಾಚು ತಪ್ಪದೆ ಮಾಡ್ತೀವಿ.
ಅಲ್ಲ, ಅಂದ್ರೆ ಆ ಪ್ರಸ್ತಾವನೆ ರಿಜೆಕ್ಟ್ ಮಾಡುತ್ತೆ ಗೌರ್ಮೆಂಟ್ ಅಂತ.
ಇಲ್ಲ ಇಲ್ಲ, ಪ್ರಸ್ತಾವನೆ ಅವ್ರು ನೋಡಿ, ಇಲಾಖೆಯವರು ಅವರಿಗೆ ಏನ್ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಹಂಡ್ರೆಡ್ ಪರ್ಸೆಂಟ್ ಇದನ್ನ ಸರ್ಕಾರ ನಮ್ಮ ನಾವೇನು ಐದು ಗ್ಯಾರಂಟಿಗಳಿಗೆ ನಾವು ವಾಗ್ದಾನ ಮಾಡಿದ್ವಿ, ಅದನ್ನು ಭದ್ರ.
ಈಗ ಸರ್ಕಾರ ಮುಂಗಡವಾಗಿ ಪಾವತಿ ಮಾಡ್ತಾ ಇಲ್ಲ ಅನ್ನುವಂಥದ್ದು ಒಂದು ಪ್ರಸ್ತಾವನೆ ಇಟ್ಕೊಂಡೇ
ಮುಂಗಡವಾಗಿ ಅಂದ್ರೆ ಅಡ್ವಾನ್ಸ್
ಅಡ್ವಾನ್ಸ್ ಆಗಿ ಕೊಡ್ಬೇಕು.
ಅಡ್ವಾನ್ಸ್ ಆಗಿ ಯಾವುದು
ಅಡ್ವಾನ್ಸ್ ಆಗಿಲ್ಲ, ಇನ್ ಟೈಮ್ ಕೊಡ್ತಾ ಇಲ್ಲ, ಇನ್ ಟೈಮ್ ಕೊಡ್ತಾ ಇಲ್ಲ.
ಟೈಮ್ ಹಂಗೆ ಹೇಳಿರ್ಬೋದು. ನೋಡಿ, ಈಗ there is ways and means. ಏನಂತಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟು ಫಂಡ್ ಫ್ಲೋ ಅಂದ್ರೆ ಮನಿ ಫ್ಲೋ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡೋದ್ರಲ್ಲಿ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುತ್ತೆ ಟೈಮ್. ಆದ್ರೆ ನಮ್ಮ ಬದ್ಧತೆ ಹಂಡ್ರೆಡ್ ಪರ್ಸೆಂಟ್ ಇದೆ, ಎಲ್ಲ ಗ್ಯಾರಂಟಿಗಳನ್ನ ಜನರಿಗೆ ತಲುಪಿಸ್ತೀವಿ ಅಂತ ಏನು ಗೊಂದಲ ಸೃಷ್ಟಿ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ.
ಸರ್, ಈಗ ನಿನ್ನೆ ಜಿಮ್ಸ್ ಅಲ್ಲಿ ಒಂದು ಜಿಮ್ಸ್ ಡಾಕ್ಟರ್ಸ್ ಪೇಷಂಟ್ ಬಾಣಂತಿಯರಿಗೆ ಇದು ಹೊಟ್ಟೆಯಲ್ಲೇ ಬಟ್ಟೆ ಬಿಟ್ಕೊಂಡು ಇದು ಹಾಕಿದ್ದಾರೆ, ಸ್ಟಿಚಸ್ ಹಾಕಿದ್ದಾರೆ ಅಂತ.
ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ, ಅದು
ಅಲ್ಲ, ಎಷ್ಟು ಬಹಳ ಸಾರಿ ನೆಗ್ಲಿಜೆನ್ಸ್ ಆಗಿದೆ ಸರ್.
ನೆಗ್ಲಿಜೆನ್ಸ್ ದಯವಿಟ್ಟು ಹಾಗೆ ಹೇಳಕ್ ಹೋಗ್ಬೇಡಿ. ಕರ್ಕೊಂಡೋಗಿ ತೋರಿಸ್ತೀನಿ ನಾನು. ಎಷ್ಟು ಪೇಷಂಟ್ಸ್ ಅನ್ನ ನಮ್ಮ ಡಾಕ್ಟರ್ಸ್ ನೋಡ್ತಾ ಇದ್ದಾರೆ, ಯಾವ ಒತ್ತಡದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಯಾವ ಕಂಡೀಷನಲ್ಲಿ ಅಂದರೆ ಯಾ ಮಾಡ್ತಾ ಇದ್ದಾರೆ ನೀವು ನೋಡ್ಬೇಕು. ಸುಮ್ಮನೆ ಯಾವುದೋ ಒಂದು ಇನ್ಸಿಡೆಂಟ್ ಆದರೆ ಅದ್ರ ಬಗ್ಗೆ ಯಾಕಾಗಿದೆ, ಏನಾಗಿದೆ, ಅದ್ರ ಹಿನ್ನೆಲೆ ಏನು, ಅದನ್ನು ಖಂಡಿತವಾಗಿ ಯಾರು ಮಾಡಿರ್ತಾರೆ ಅವರು,
ಯಾರು ಮಾಡಿದಾರೆ ಅವರು, ಅಲ್ಲ ಸರ್, ಯಾರು ಮಾಡಿದ್ರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳೋದಿಲ್ಲ. ಯಾರ ಅದನ್ನ ತೆಗೆ- ರಕ್ಷಣೆ ಮಾಡಿದ್ರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ ಸರ್.
ರಕ್ಷಣೆ
ಮಾಡೋ ಪ್ರಶ್ನೆ ಬರಲ್ಲ.
ರಕ್ಷಣೆ ಮಾಡೋ ಪ್ರಶ್ನೆ ಇಲ್ಲ ಸರ್, ಮಾಡಿದವರನ್ನೇ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಪ್ರಾಬ್ಲಮ್ ಸಾಲ್ವ್ ಮಾಡಿದವ್ರ ಮೇಲೆ
ಯಾರು ಯಾವ ಏನು ಬಟ್ಟೆ ತೆಗೆದಿದ್ರಲ್ಲ, ಬಟ್ಟೆ ತೆಗೆದು ಆಪರೇಷನ್ ಮಾಡಿದಂತ ನರ್ಸ್ ಮೇಲೆ ಕ್ರಮ ತಗೊಂಡಿರ್ತಕ್ಕಂಥದ್ದು.
ನೋಡಿ, ಆಗಲ್ಲ ಆ ರೀತಿ. ಏನಾದ್ರು ನೀವು ನಾನು ನಿನ್ನೆ ಮಾಧ್ಯಮದಲ್ಲೇ ನೋಡಿದೆ, ನಾನು ಅದನ್ನ ರಿಪೋರ್ಟ್ ಕೇಳಿದ್ದೀನಿ. ರಿಪೋರ್ಟ್ ಬಂದ್ಮೇಲೆ ಅದೆಲ್ಲ ಸರಿಪಡ ಪಡಿಸ್ತೀವಿ. ಹಂಗೇನಾದ್ರೂ ಯಾರಿಗೆ ಅನ್ಯಾಯ ಆಗಿದೆ ಸರಿಪಡಿಸ್ತೀವಿ. ಅದೇನು
ಅಲ್ಲ, ಒನ್ ಟೈಮ್ ಅಲ್ಲ ಸರ್, ಮೊನ್ನೆ ಲಾಸ್ಟ್ ಟೈಮ್ ಕರೆಂಟ್ ಹೋಯ್ತು.
ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕೆಲವೊಂದಷ್ಟು ಸಿಬ್ಬಂದಿಗಳನ್ನ ತೆಗಿಬೇಕು ಅನ್ನುವಂಥದ್ದು ಜಿಮ್ಸ್ ಅವರು ಇದು ಮಾಡ್ತಾ ಇದ್ದಾರೆ.
ತೆಗಿಬೇಕು.
ಅಂದ್ರೆ ಡಿ ಡಿ ಗ್ರೇಡ್ ಅಂದ್ರೆ ಅವರು ಗುತ್ತಿಗೆ ಆಧಾರದ ಮೇಲೆ ಯಾರಿಗೂ ತಗೋತಾ ಇದ್ದಾರೆ. ಈಗಿರೋರ್ನ ತಾಲೂಕು ಆಸ್ಪತ್ರೆಗಳಿಗೆ ಶಿಫ್ಟ್
ಇಲ್ಲ ಇಲ್ಲ, ಅದು ಹೆಲ್ತ್ ಡಿಪಾರ್ಟ್ಮೆಂಟು ಕೆಲವು ಸಿಬ್ಬಂದಿಗಳನ್ನ ವಿಡ್ರಾ ಮಾಡೋದಕ್ಕೆ ಅವ್ರು ಏನೋ ಆದೇಶ ಮಾಡಿದ್ರು ಡಾಕ್ಟರ್ಸಿಗೆ, ಅದನ್ನ ಕಂಟಿನ್ಯೂ ಮಾಡಿ, ತೆಗಿಯಕ್ ಹೋಗ್ಬೇಡಿ. ಯಾಕಂದ್ರೆ ಇಲ್ಲಿ ನಿಮ್ಮ ಕೆಲಸದ ಒತ್ತಡ ಭಾಳ ಇದೆ. ಮೆಡಿಕಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ಸ್ ಜೊತೆಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಡಾಕ್ಟರ್ಸು ಕೂಡ ನಮ್ಗೆ ಅವಶ್ಯಕತೆ ಇದೆ ಅಂತ ಹೇಳಿದೀವಿ. ಯಾಕಂದ್ರೆ ಅಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಇದೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದರಿಂದ ಪೇಷಂಟ್ ನೋಡೋದಕ್ಕೆ ಅನುಕೂಲ ಆಗ್ತಾ ಇದೆ. ಹಾಗಾಗಿ ಅದನ್ನ ರಿಟೈನ್ ಮಾಡಕ್ಕೆ ಹೇಳಿದೀವಿ. ಯಾರನ್ನ ವಿಡ್ರಾ ಮಾಡೋದು
ಅಲ್ಲ, ಬಟ್ ಈಗ ಜಿಮ್ಸ್ ಆ ರೀತಿ ಒಂದು ಪ್ರಸ್ತಾವನೆ ರೆಡಿ ಮಾಡಿದೆ, ಇವರನ್ನ ಬೇರೆ ಬೇರೆ ಕಡೆ ಅದು ಇದು ಮಾಡ್ಬೇಕು.
ಜಿಮ್ಸ್ ಇಲ್ಲ ಇಲ್ಲ ನಮ್ಮ ನಮ್ಮ ಡಿಪಾರ್ಟ್ಮೆಂಟ್ ನಾನೇ ಇದೀನಿ ಮಿನಿಸ್ಟ್ರು, ಹಾಗಾಗಿ ಅಂತ ಯಾವುದು ಪ್ರಸ್ತಾವನೆ ಇಲ್ಲ.
ಸರ್, ಆಮೇಲೆ ಈ ಜಿಮ್ಸ್ ಇದ್ರ I C you bed ಬೇರೆ ಬೇರೆ ಎಲ್ಲ ರೇಟ್ ಜಾಸ್ತಿ ಆಗಿದೆ ಅನ್ನೋ.
ರೇಟಾ?
ಹಾ, ಅದೇ ಅಂದ್ರೆ ಎರಡು ಎರಡೂವರೆ ಸಾವಿರ ರೂಪಾಯಿ ಏನೋ ಇದು ಮಾಡಿದ್ದಾರೆ I C you ಬೆಡ್ಗೆ ಅಂತ ಹೇಳಿ.
ಇಲ್ಲ ಇಲ್ಲ ನೋಡಿ, ನೀವು ಈಗ ಯಾವುದು ರೇಟು ಜಾಸ್ತಿ ಆಗಿಲ್ಲ, ಏನೂ ಆಗಿಲ್ಲ. ಈಗ ಸುಮ್ಮನೆ ಮಾ ನೀವು ಯಾರಿದ್ರೆ ಅಪೋಸಿಷನ್ ಹೇಳ್ಯಾರ,
ಅಲ್ಲ, ಕೆಲವು ಕೆಲವು ಅಲ್ಲ
ಇಲ್ಲ ಸರ್,
ಮಾಧ್ಯಮ ಮಾಧ್ಯಮದವ್ರದ್ದು ಇದೆಯಾ
ಅಲ್ಲ ಗದಗ ಗದಗ ಜಿಮ್ಸ್ ಅಲ್ಲಿ ಈ
ಇಲ್ಲ, ರೋ- ರೋಗಿಗಳು ಹೇಳ್ತಾ ಇರೋಂತ ಸರ್, ಇಲ್ಲೂ ಇಲ್ಲೂ
ನೋಡಿ. ಯಾ
ಜನ ಹೇಳ್ತಾರೆ ಸರ್.
ಎರಡೂವರೆ ಸಾವಿರ ಆಗಿದೆ ಸರ್.
ಕೇಳಿ, ನಾವು ಕಲಬುರಗಿಯಲ್ಲಿ ಕೇಳಿ ಹಾಗಲ್ಲ, ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಫ್ರೀ ಇದೆ.
ಈಗ ಮೊದ್ಲು ಐನೂರು ರೂಪಾಯಿ ಇದ್ದಿದ್ದು ಎರಡೂವರೆ ಸಾವಿರ ಇದು ಮಾಡ್ತಾ ಇದ್ದಾರೆ ಸರ್ ಈಗ.
All services are free for B P L card. A P L card ಇರೋರಿಗೆ ಸರ್ಟನ್ ಕಾಸ್ಟ್ ಇದೆ, ಅಂದ್ರೆ ಯಾರು ಭಾಳ ಮಿನಿಮಲ್ ಕಾಸ್ಟ್ ಇದೆ. ಹಾಗಾಗಿ ಅದು ಇಲ್ಲ ಇಲ್ಲ ಹಾಗ ಅಷ್ಟೇನು ಹಂಗ್ ಮಾಡಿರಲ್ಲ ಯಾವುದು.
ಅಲ್ಲ, ಅಂದ್ರೆ ಮೊದ್ಲು ಐನೂರು ಇದ್ದಿದ್ದು ಈಗ ಎರಡೂವರೆ ಸಾವಿರ ಆಗಿದೆ.
ನಿಮ್ಗೇನೋ ತಪ್ಪು ಮಾಹಿತಿ ಇದೆನಾ? ಅದೊಂದು ಮಾಹಿತಿ ತಗೋಬೇಕು.
ಇಲ್ಲ, ಹಕ್ಕಿ ಜ್ವರದ ಬಗ್ಗೆ ಏನಾದ್ರು ರಾಜ್ಯದಲ್ಲಿ ಭೀತಿ ಇದೆಯಾ?
Right sir,
ಅದ್ರ ಬಗ್ಗೆ ಇಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸದ್ಯಕ್ಕೆ.
ಹಕ್ಕಿ ಜ್ವರ, ಹಕ್ಕಿ ಜ್ವರ.
ನಾನು ಹೆಲ್ತ್ ಡಿಪಾರ್ಟ್ಮೆಂಟ್ ಹ್ಯಾಂಡಲ್ ಮಾಡ್ತಾರೆ, ನಾವು ಕೇಳ್ತೀನಿ.
ಈ ಇಲ್ಲಿ ಬಾರ್ಡರ್ ಅಲ್ಲೆಲ್ಲ ಚೆಕಿಂಗ್ ಮಾಡಿ.
ನೀವು ನನ್ನ ಗಮನಕ್ಕೆ ತಂದಿದ್ರೆ ನಾನು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ.
right sir, right sir, thank you.
Shivakumar Biradar ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times news channel. ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.